ಎಲ್ಲರಿಗೂ ನಮಸ್ಕಾರ. ನಮ್ಮ ಕಲಾ ಪ್ರಪಂಚ ಚಾನಲ್ಗೆ ಆತ್ಮೀಯ ಸ್ವಾಗತ. ನವರಾತ್ರಿಯ 9 ದಿನಗಳ ವಿಶೇಷ ಸರಣಿಯಲ್ಲಿ ಇಂದು ನಾವು 7ನೇ ದಿನದ ಬಗ್ಗೆ ತಿಳಿದುಕೊಳ್ಳುತ್ತಿದ್ದೇವೆ. 2025ರ ಶಾರದೀಯ ನವರಾತ್ರಿಯಲ್ಲಿ ಈ ಪವಿತ್ರ ದಿನವು ಸೆಪ್ಟೆಂಬರ್ 28 ಭಾನುವಾರ ಬಂದಿದೆ. ಈ ದಿನವನ್ನು ಮಹಾಸಪ್ತಮಿ ಎಂದು. ಇವತ್ತಿನ ವಿಷಯ ತುಂಬ ಮುಖ್ಯವಾದದ್ದು. ಹೀಗೆ ಉಪಯುಕ್ತ ಮಾಹಿತಿಗಳನ್ನ ಪ್ರತಿದಿನ ನೋಡಲು ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ಮುಂದೆ ಬರುವ ಯಾವುದೇ ವಿಡಿಯೋವನ್ನು ನೀವು ಮಿಸ್ ಮಾಡುವುದಿಲ್ಲ. ನಿಮ್ಮ ನವರಾತ್ರಿ ಆಚರಣೆಯನ್ನು ಇನ್ನಷ್ಟು ಸುಂದರವಾಗಿಸುವ ಹೊಸ ವಿಚಾರಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮೊಂದಿಗೆ ಇರಿ. ಈ ದಿನದ ಅಧಿದೇವತೆ ದುರ್ಗಾಮಾತೆಯ ಅತ್ಯಂತ ಉಗ್ರ ಮತ್ತು ಶಕ್ತಿಶಾಲಿ ರೂಪವಾದ ಶ್ರೀ ಕಾಳರಾತ್ರಿ ದೇವಿ. ಈ ಕಾಳರಾತ್ರಿ ರೂಪವೇ ನಮ್ಮ ಜೀವನದಲ್ಲಿರುವ ಎಲ್ಲ ಅಂಧಕಾರ ಮತ್ತು ಭಯವನ್ನು ನಾಶ ಮಾಡಿ ಶುಭವನ್ನು ಕರುಣಿಸುತ್ತದೆ. ಹಾಗಾಗಿಯೇ ಅಮ್ಮನವರನ್ನು ಶುಭಂಕರಿ ಎಂದು ಕರೆಯುತ್ತಾರೆ. ಇಂದಿನ ವಿಡಿಯೋದಲ್ಲಿ ಕಾಳರಾತ್ರಿ ದೇವಿಯ ಸ್ವರೂಪ, ಪೂಜಾ ವಿಧಿ ಮತ್ತು ಶುಭ ಮುಹೂರ್ತ ಮತ್ತು ವಿಶೇಷ ನೈವೇದ್ಯಗಳ ಕುರಿತು ಸಂಪೂರ್ಣ ಮಾಹಿತಿಯನ್ನು ನೀಡಲಿದ್ದೇವೆ. ವಿಡಿಯೋವನ್ನು ಕೊನೆವರೆಗೂ ನೋಡಿ. ಶ್ರೀ ಕಾಳರಾತ್ರಿ ದೇವಿಯ ಸ್ವರೂಪ ಮತ್ತು ಮಹತ್ವ. ಸಾಮಾನ್ಯವಾಗಿ ಕಾಳರಾತ್ರಿ ದೇವಿಯ ಸ್ವರೂಪವನ್ನು ನೋಡಿದಾಗ ಭಕ್ತರಲ್ಲಿ ಭಯ ಹುಟ್ಟಬಹುದು. ಆದರೆ ಆಕೆ ಶುಭ ಸಂಕೇತ. ಆಕೆಯು ಯಾವಾಗಲೂ ತನ್ನ ಭಕ್ತರ ಕಷ್ಟಗಳನ್ನ ದೂರ ಮಾಡಿ ಆಶೀರ್ವಾದವನ್ನು ನೀಡುತ್ತಾಳೆ. ದೇವಿಯ ತೀಕ್ಷ್ಣವಾದ ಕಪ್ಪು ಮೈಬಣ್ಣ ಹೊಂದಿದ್ದು, ಮುಕ್ತವಾದ ಕೇಶರಾಶಿ, ಕೆಂಪು ಉರಿಯುವ ಕಣ್ಣುಗಳು ಮತ್ತು ಕತ್ತೆ ಆಕೆಯ ವಾಹನವಾಗಿದೆ. ಆಕೆ 4 ಕೈಗಳನ್ನು ಹೊಂದಿದ್ದು, ಒಂದರಲ್ಲಿ ಖಡ್ಗ, ಮತ್ತೊಂದರಲ್ಲಿ ಕಬ್ಬಿಣದ ಆಯುಧ ಮತ್ತು ಉಳಿದೆರಡು ಕೈಗಳಲ್ಲಿ ಅಭಯ ಮತ್ತು ವರದ ಮುದ್ರೆಯನ್ನ ನೀಡುತ್ತಾಳೆ. ಈ ದಿನದ ಪೂಜೆಯಿಂದ ವ್ಯಕ್ತಿಯಲ್ಲಿ ಧೈರ್ಯ, ಶಕ್ತಿ ಮತ್ತು ನಿರ್ಭಯತೆ ಹೆಚ್ಚುತ್ತದೆ. ಎಲ್ಲ ರೀತಿಯ ದುಷ್ಟಶಕ್ತಿಗಳು, ಶತ್ರು ಭಯ ಮತ್ತು ಗ್ರಹದೋಷಗಳು ನಿವಾರಣೆಯಾಗುತ್ತವೆ. ಈ ದಿನದ ಶುಭ ಬಣ್ಣ ಕೇಸರಿ ಬಣ್ಣದ ಉಡುಪುಗಳನ್ನು ಧರಿಸಿ ಪೂಜೆಯಲ್ಲಿ ಭಾಗವಹಿಸುವುದರಿಂದ ಸಕಾರಾತ್ಮಕ ಶಕ್ತಿ ಮತ್ತು ಉತ್ಸಾಹ ಹೆಚ್ಚುತ್ತದೆ. ಪೂಜಾ ವಿಧಿ ಮತ್ತು ಮುಹೂರ್ತದ ಮಂತ್ರ. ಶುಭ ಮುಹೂರ್ತ ಯಾವಾಗ ಎಂದರೆ ಸೆಪ್ಟೆಂಬರ್ 28, 2025ರಂದು ಮಹಾಸಪ್ತಮಿಯ ತಿಥಿಯು ಭಾನುವಾರ ಬಂದಿರುವುದರಿಂದ ಪೂಜೆಯನ್ನು ಆ ದಿನದ ಬ್ರಾಹ್ಮಿ ಮುಹೂರ್ತದಲ್ಲಿ ಸುಮಾರು ಬೆಳಿಗ್ಗೆ 4:30ರಿಂದ 5:30ರವರೆಗೆ ಪ್ರಾರಂಭಿಸುವುದು ಅತ್ಯಂತ ಶ್ರೇಷ್ಠವಾಗಿದೆ. ಸಾಧ್ಯವಾದರೆ ರಾತ್ರಿ ಕಾಲದ ಪೂಜೆಯನ್ನು ಸಹ ಮಾಡಬಹುದು. ಪೂಜಾ ವಿಧಾನ: ಬೆಳಿಗ್ಗೆ ಬೇಗ ಎದ್ದು ಶುದ್ಧವಾದ ನಿರ್ದಿಷ್ಟ ಬಣ್ಣದ ವಸ್ತ್ರ ಧರಿಸಿ ಪೂಜೆಗೆ ಸಿದ್ಧರಾಗಿ ದೇವಿಯ ವಿಗ್ರಹ ಅಥವಾ ಫೋಟೋವನ್ನು ಸ್ವಚ್ಛಗೊಳಿಸಿ ಪೀಠದ ಮೇಲೆ ಸ್ಥಾಪಿಸಿ. ದೇವಿಯ ಪಾದಗಳಿಗೆ ಕೆಂಪು ಹೂವುಗಳನ್ನು, ವಿಶೇಷವಾಗಿ ಸೇವಂತಿಗೆ ಹೂವುಗಳನ್ನು ಅರ್ಪಿಸಿ ದೇವಿಯ ಮುಂದೆ ತುಪ್ಪದ ದೀಪ ಮತ್ತು ಧೂಪವನ್ನು ಹಚ್ಚಿ ಸಂಕಲ್ಪ ಮಾಡಿ. ಕಾಳರಾತ್ರಿ ದೇವಿಯ ಮಹಾಮಂತ್ರ. ನಿಮ್ಮ ಎಲ್ಲ ಭಯಗಳು ಮತ್ತು ತೊಂದರೆಯನ್ನು ದೂರ ಮಾಡಲು ಈ ಮಂತ್ರವನ್ನು ತಪ್ಪದೇ 108 ಬಾರಿ ಜಪಿಸಿ ನೋಡಿ. ಮಂತ್ರ ಏನಂದರೆ ಓಂ ದೇವಿ ಕಾಳರಾತ್ರಿ ನಮಃ.
ವಿಶೇಷ ನೈವೇದ್ಯ ಮತ್ತು ಫಲ. ಮಹಾಸಪ್ತಮಿಯ ದಿನ ದೇವಿಗೆ ಅರ್ಪಿಸುವ ನೈವೇದ್ಯಕ್ಕೆ ವಿಶೇಷ ಮಹತ್ವವಿದೆ. ನೈವೇದ್ಯ ಏನಂದರೆ, kalaratri ದೇವಿಗೆ ಬೆಲ್ಲ ಅಥವಾ ಎಳ್ಳಿನಿಂದ ತಯಾರಿಸಿದ ಖಾದ್ಯಗಳನ್ನು ನೈವೇದ್ಯವಾಗಿ ಅರ್ಪಿಸುವುದು ಅತ್ಯಂತ ಶ್ರೇಷ್ಠಕರವಾಗಿದೆ. ನೀವು ಬೆಲ್ಲದ ಪಾಯಸ, ಸಿಹಿ ಸೇವಂತಿಗೆ ಅಥವಾ ಬೆಲ್ಲು ಮತ್ತು ಎಳ್ಳಿನ ಮಿಶ್ರಿತ ಲಡ್ಡುಗಳನ್ನು ತಯಾರಿಸಬಹುದು. ಈ ನೈವೇದ್ಯವನ್ನು ದೇವಿಗೆ ಅರ್ಪಿಸಿದ ನಂತರ ಅದನ್ನು ಮನೆಯ ಸದಸ್ಯರಿಗೆ ಹಾಗೂ ಬಡವರಿಗೆ ವಿತರಿಸಿ ಆಶೀರ್ವಾದವನ್ನು ಪಡೆಯಿರಿ. ಈ ಪೂಜೆಯನ್ನು ಶ್ರದ್ಧಾಭಕ್ತಿಯಿಂದ ನೆರವೇರಿಸುವುದರಿಂದ kalaratri ದೇವಿಯ ಕೃಪೆಯು ನಿಮಗೆ ಅಖಂಡ ಶಕ್ತಿ ಮತ್ತು ಧೈರ್ಯ, ಯಶಸ್ಸನ್ನು ಪ್ರಾಪ್ತಿಯಾಗುತ್ತದೆ ಎಂದು ಹೇಳುತ್ತಾರೆ. ಪ್ರಿಯ ವೀಕ್ಷಕರೇ, ಇಂದು 2025ರ ನವರಾತ್ರಿಯ 7ನೇ ದಿನದ ಪೂಜೆಯ ಸಂಪೂರ್ಣ ಮಾಹಿತಿ. ಶ್ರೀ kalaratri ದೇವಿಯು ನಿಮ್ಮ ಎಲ್ಲ ಕಷ್ಟಗಳನ್ನ ದೂರ ಮಾಡಿ ನಿಮ್ಮ ಜೀವನದಲ್ಲಿ ಬೆಳಕನ್ನು ತರಲಿ ಎಂದು ನಾವು ಪ್ರಾರ್ಥಿಸುತ್ತೇವೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬದೊಂದಿಗೆ ಶೇರ್ ಮಾಡಿ. ನವರಾತ್ರಿಯ ಮುಂದಿನ ದಿನದ ಮಹತ್ವಪೂರ್ಣ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ಮತ್ತೆ ಸಿಗೋಣ. ಶುಭವಾಗಲಿ. ಜೈ.